ನಾನು ಯಾರಿಗೆ ನಂಬಿದ್ದೆ ಅವರು ನನಗೆ ಮೋಸ ಮಾಡಿದ್ದಾರೆ ರತ್ತು, ಅವರು ನನಗೆ ಮೋಸ ಮಾಡಿದ್ದಾರೆ. ನಾನು ಬರೆದ ಸಂವಿಧಾನದ ಫಲವುಂಡು, ಮೀಸಲಾತಿಯ ಫಲವುಂಡು ಕೆಲವೇ ಕೆಲವು ವಿದ್ಯಾವಂತರು ಸೃಷ್ಟಿಯಾದರು. ಅವರು ಏನಾದರೂ ನನ್ನ ಜನರಿಗೆ ಉದ್ಧಾರ ಮಾಡುತ್ತಾರೆ, ಹಳ್ಳಿಗಳಿಗೆ ಹೋಗಿ ಸಾಮಾನ್ಯ ಜನರಿಗೆ ಜಾಗೃತಿ ಮಾಡುತ್ತಾರೆ ಎಂದು ನಂಬಿದ್ದೆ. ಆದರೆ ಅವರು ಇರ್ರೆಸ್ಪಾನ್ಸಿಬಲ್ ಈಡಿಯಟ್ಗಳಾಗಿ ರೋಡ್ ಮೇಲೆ ಅಲಿತಾ ಇದ್ದಾರೆ ರತ್ತು. ಅವರು ನನಗೆ ಮೋಸ ಮಾಡಿದ್ರು, ಅವರು ನನಗೆ ಮೋಸ ಮಾಡಿದ್ರು. ಇನ್ನು ಕೆಲವರು ನಾನು ಬರೆದ ಸಂವಿಧಾನದ ಫಲವುಂಡು, ಮೀಸಲಾತಿಯ ಫಲವುಂಡು ಕೆಲವೇ ಕೆಲವು ನೌಕರರು ಸೃಷ್ಟಿಯಾದರು. ಅವರು ಏನಾದರೂ ನನ್ನ ಹಳ್ಳಿಯ ಜನರಿಗೆ ಉದ್ಧಾರ ಮಾಡುತ್ತಾರೆ, ಅವರ ಕಷ್ಟಗಳಿಗೆ ಕೈ ಜೋಡಿಸುತ್ತಾರೆ ಅಂತ ಅಂದ್ಕೊಂಡಿದ್ದೆ ರತ್ತು. ಅವರು ಕೂಡ ತಮ್ಮ ಹೆಂಡರು ಮಕ್ಕಳೆಂದು ಹಳ್ಳಿ ಬಿಟ್ಟು ಸಿಟಿ ಸೇರಿ ಸ್ವಾರ್ಥ ಬದುಕಿನಲ್ಲಿ ಬದುಕುತ್ತಿದ್ದಾರೆ. ಅವರು ನನಗೆ ಮೋಸ ಮಾಡಿದರು, ಅವರು ನನಗೆ ಮೋಸ ಮಾಡಿದರು. ಇನ್ನು ಕೆಲವರು ನಾನು ಬರೆದ ಸಂವಿಧಾನದ ಫಲವುಂಡು, ಮೀಸಲಾತಿಯ ಫಲವುಂಡು ಕೆಲವೇ ಕೆಲವು ರಾಜಕಾರಣಿಗಳು ಸೃಷ್ಟಿಯಾಗಿದ್ದರು. ಅವರು ಏನಾದರೂ ನನ್ನ ಜನರಿಗೆ ಉದ್ಧಾರ ಮಾಡುತ್ತಾರೆ ಎಂದು ನಾನು ನಂಬಿದ್ದೆ. ಅವರು ಕೂಡ ಮೇಲ್ವರ್ಗದ ಪಾರ್ಟಿಗಳಲ್ಲಿ ಹೋಗಿ ಗುಲಾಮರಾಗಿದ್ದಾರೆ ರತ್ತು, ಗುಲಾಮರಾಗಿದ್ದಾರೆ. ಅವರು ನನಗೆ ಮೋಸ ಮಾಡಿದ್ದಾರೆ, ಅವರು ನನಗೆ ಮೋಸ ಮಾಡಿದ್ದಾರೆ ರತ್ತು. ರತ್ತು, ನಾನು ತಪ್ಪು ಮಾಡಿದೆ. ನನ್ನ ಅನಕ್ಷರಸ್ಥ ಹಳ್ಳಿಯ ಸಾಮಾನ್ಯ ಜನರ ಕಡೆ ನಾನು ಗಮನ ಕೊಡಬೇಕಿತ್ತು. ಈಗಲಾದರೂ ನನ್ನ ಕೈಲಾದಷ್ಟು ಹಳ್ಳಿಯ ಸಾಮಾನ್ಯ ಜನರಿಗಾಗಿ ದುಡಿಯಬೇಕೆನಿಸುತ್ತಿದೆ. ಆದರೆ ನನಗೆ ನನ್ನ ಆರೋಗ್ಯ ಸಹಕರಿಸುತ್ತಿಲ್ಲ ರತ್ತು, ನನ್ನ ಪ್ರತಿಯೊಂದು ದಾರಿಗೆ ನನ್ನ ಕಾಯಿಲೆ ಅಡ್ಡಿಯಾಗುತ್ತಿದೆ ರತ್ತು. ನನ್ನ ಹೇಗಾದರೂ ಮಾಡಿ ಬದುಕಿಸು ರತ್ತು, ಬದುಕಿಸು ರತ್ತು.